ನಾನು ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ನನ್ನ ಹತ್ರ ದುಡ್ಡೇ ಇರ್ತಾ ಇರಲಿಲ್ಲ. ಮನೆ ಕರೆದು ಊಟ ಮಾಡಿಸಿ ಕಳಿಸ್ತಾ ಇದ್ದ. ಇನ್ನು ಫ್ರೆಂಡ್ಶಿಪ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ.
ಈ ಮನೇಲಿ ನನ್ನ ಬೆಸ್ಟ್ ಕ್ಷಣಗಳು ಅಂತ ಹೇಳಿದ್ರೆ ನೀವು ನನ್ನನ್ನ ನಾನು ಕುಗ್ದಾಗ ಬಂದು ಸಪೋರ್ಟ್ ಮಾಡಿ ನಿಂತ್ಕೊಂಡ್ರಲ್ವಾ, ನಿಮ್ಮ ಹೆಸರಲ್ಲದೆ ನಾನು ಯಾರ ಹೆಸರಾದ್ರೂ ಇವತ್ತು ತಗೊಂಡಿದ್ದಿದ್ರೆ ನನಗೆ ನಾನು ನ್ಯಾಯ ಮಾಡ್ತಾ ಇರ್ಲಿಲ್ಲ karthik.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಾನು ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ನನ್ನ ಹತ್ರ ದುಡ್ಡೇ ಇರ್ತಾ ಇರಲಿಲ್ಲ. ಮನೆ ಕರೆದು ಊಟ ಮಾಡಿಸಿ ಕಳಿಸ್ತಾ ಇದ್ದ. ಇನ್ನು ಫ್ರೆಂಡ್ಶಿಪ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ.
ಈ ಮನೇಲಿ ನನ್ನ ಬೆಸ್ಟ್ ಕ್ಷಣಗಳು ಅಂತ ಹೇಳಿದ್ರೆ ನೀವು ನನ್ನನ್ನ ನಾನು ಕುಗ್ದಾಗ ಬಂದು ಸಪೋರ್ಟ್ ಮಾಡಿ ನಿಂತ್ಕೊಂಡ್ರಲ್ವಾ, ನಿಮ್ಮ ಹೆಸರಲ್ಲದೆ ನಾನು ಯಾರ ಹೆಸರಾದ್ರೂ ಇವತ್ತು ತಗೊಂಡಿದ್ದಿದ್ರೆ ನನಗೆ ನಾನು ನ್ಯಾಯ ಮಾಡ್ತಾ ಇರ್ಲಿಲ್ಲ karthik.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಾನು ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ನನ್ನ ಹತ್ರ ದುಡ್ಡೇ ಇರ್ತಾ ಇರಲಿಲ್ಲ. ಮನೆ ಕರೆದು ಊಟ ಮಾಡಿಸಿ ಕಳಿಸ್ತಾ ಇದ್ದ. ಇನ್ನು ಫ್ರೆಂಡ್ಶಿಪ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ.
ಈ ಮನೇಲಿ ನನ್ನ ಬೆಸ್ಟ್ ಕ್ಷಣಗಳು ಅಂತ ಹೇಳಿದ್ರೆ ನೀವು ನನ್ನನ್ನ ನಾನು ಕುಗ್ದಾಗ ಬಂದು ಸಪೋರ್ಟ್ ಮಾಡಿ ನಿಂತ್ಕೊಂಡ್ರಲ್ವಾ, ನಿಮ್ಮ ಹೆಸರಲ್ಲದೆ ನಾನು ಯಾರ ಹೆಸರಾದ್ರೂ ಇವತ್ತು ತಗೊಂಡಿದ್ದಿದ್ರೆ ನನಗೆ ನಾನು ನ್ಯಾಯ ಮಾಡ್ತಾ ಇರ್ಲಿಲ್ಲ karthik.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.